ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರನ್ನು ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದಿಸ್ತೇನೆ. 79ನೆಯ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. Happy 79th Independence Day. ಈ ಒಂದು 79ನೆಯ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ನಮ್ಮ ದೇಶವೆಲ್ಲ ಬಹಳ ಸಂತೋಷವನ್ನು ಆಚರಿಸುವಂಥದ್ದಾಗಿದೆ. ಬ್ರಿಟಿಷರ ಒಂದು ದಾಸತ್ವದಿಂದ ಯಾವ ರೀತಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತೆಂಬುದಾಗಿ ನಾವೆಲ್ಲರೂ ಈ ದಿನದಲ್ಲಿ ನಾವು ಆಚರಿಸುವವರಾಗಿದ್ದೇವೆ, ಸಂತೋಷಿಸುವವರಾಗಿದ್ದೇವೆ. ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಈ ಒಂದು ಸ್ವತಂತ್ರವನ್ನ ನಮ್ಮ ದೇಶಕ್ಕೆ ಕೊಂಡು ಬರುವುದಕ್ಕೆ ಅವರೆಷ್ಟೊಂದು ತ್ಯಾಗಗಳನ್ನ ಮಾಡಿದವರಾಗಿದ್ದಾರೆ. ಅವರ ತ್ಯಾಗದಿಂದಲೇ ಇವತ್ತು ದೇಶವಾಗಿ ನಾವು ಸ್ವತಂತ್ರವನ್ನ ಹೊಂದಿಕೊಂಡು ಸ್ವಾತಂತ್ರ್ಯ ದಿನಾಚರಣೆಯನ್ನ ನಾವು ಆಚರಿಸುವವರಾಗಿದ್ದೇವೆ. ಇವತ್ತು ನಮ್ಮ ಭಾರತ ದೇಶವನ್ನ ನೋಡ್ಬೇಕಾದ್ರೆ ಈ 79 ವರ್ಷಗಳಲ್ಲಿ ಎಷ್ಟೋ ನಾವು ಮುಂದುವರೆದಿದ್ದೇವೆ ದೇಶವಾಗಿ. ನಾವು ಡಿಜಿಟಲ್ ಯುಗವಾಗಿ ಇವತ್ತು ಎಲ್ಲವನ್ನ ಡಿಜಿಟಲ್ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ದೇಶದ ಒಂದು ಯೌವನಸ್ಥರು, ಯುವ ಪೀಳಿಗೆ ಮತ್ತು ಮಕ್ಕಳು ಎಷ್ಟೋ ರೀತಿಯಲ್ಲಿ ವಿಧ ವಿಧವಾದ ಇನೋವೇಷನ್ಸ್ ಅನ್ನ ಮಾಡಿ ಅವರು ಮುಂದುವರಿಯೋದಕ್ಕೆ ನಮ್ಮ ದೇಶ ಅನೇಕ ಕಾರಣಗಳನ್ನ, ಅನೇಕ ಕಾರ್ಯಗಳನ್ನ ಇವತ್ತು ತೆಗೆದುಕೊಂಡು ಬಂದಿದೆ. ಅದು ಮಾತ್ರವಲ್ಲದೆ ನಾವು ಆರ್ಥಿಕವಾಗಿಯೂ ಸಹ ಎಷ್ಟೋ ಮುಂಚೆ ಇದ್ದದಕ್ಕಿಂತ ಮುಂದುವರಿಯುತ್ತಾ ಇರುವುದಕ್ಕೆ ಈ ದಿನದಲ್ಲಿ ನಾವು ಸಂತೋಷ ಪಡುವವರಾಗಿದ್ದೇವೆ. ಇದೆಲ್ಲ ಆಗ್ಬೇಕಾದ್ರೆ ಒಂದು ಕಾರಣ, ಒಂದು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಅವರ ಜೀವಿತಗಳನ್ನ ತ್ಯಾಗ ಮಾಡಿ ದೇಶವಾಗಿ ನಮ್ಮನ್ನ ಬ್ರಿಟಿಷರ ದಾಸತ್ವದಿಂದ ಅವರು ಸ್ವಾತಂತ್ರ್ಯವನ್ನ ತೆಗೆದುಕೊಂಡು ಬಂದ್ರು. ಅದು ಮಾತ್ರವಲ್ಲದೆ ನಮ್ಮ ದೇಶಕ್ಕಾಗಿ ಇವತ್ತು ಎಲ್ಲಾ ಕ್ರೈಸ್ತರು ಪ್ರತಿನಿತ್ಯವೂ ಸಹ ಪ್ರಾರ್ಥನೆಯೊಂದಿಗೆ ಇವತ್ತು ಬ್ಯಾಕಪ್ ಅನ್ನ ಕೊಡುವಾಗ ಖಂಡಿತವಾಗಿ ನಮ್ಮ ದೇಶದಲ್ಲಿ ಈ ಒಂದು ಸ್ವಾತಂತ್ರ್ಯದಲ್ಲಿ ನೆಲೆ ನಿಲ್ಲೋದಕ್ಕೆ ಕರ್ತನು ಸಹಾಯ ಮಾಡ್ತಾ ಬರ್ತಾ ಇದ್ದಾರೆ.
ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ನಾವು ಪ್ರತಿಯೊಬ್ಬೊಬ್ಬರು ನಮ್ಮ ದೇಶದಲ್ಲಿರುವಂತ ನಾವು ಒಂದೊಂದು ಪ್ರಜೆಗಳು ಈ ಒಂದು ಸ್ವಾತಂತ್ರ್ಯವನ್ನ ನಿಜವಾದ ರೀತಿಯಲ್ಲಿ ನಾವು ಸಂತೋಷ ಪಡಬೇಕಾದ್ರೆ ನಾವು ಸತ್ಯವೇದದಲ್ಲಿ ಒಂದು ವಾಕ್ಯವನ್ನ ನಾವು ನೋಡ್ಲಿದ್ದೇವೆ ಈ ದಿನ. ಈ ಸ್ವಾತಂತ್ರ್ಯವನ್ನ ನಿಜವಾಗಿ ಸಂತೋಷವಾಗಿ ನಾವು ಅನುಭವಿಸ್ಬೇಕಾದ್ರೆ ಇವತ್ತು ಭಾರತೀಯರಾದ ನಾವೆಲ್ಲರೂ ನಮ್ಮ ಒಂದು ಜೀವಿತಗಳಲ್ಲಿ ನಮ್ಮ ಪಾಪದ ಕುರಿತು ಅರಿಕೆ ಮಾಡಬೇಕು, ಪಶ್ಚಾತ್ತಾಪ ಪಡಬೇಕು ಮತ್ತು ನಮ್ಮ ದೇಶದಲ್ಲಿ ಒಂದು ಸ್ವಸ್ಥತೆ, ಒಂದು ಸೌಖ್ಯವನ್ನ ದೇವ್ರು ಕೊಡಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡಬೇಕಾಗಿರೋದು ಬಹಳ ಮುಖ್ಯವಾದ ಒಂದು ವಿಷಯ. 2 ಪೂರ್ವಕಾಲ ವೃತ್ತಾಂತ 7ನೇ ಅಧ್ಯಾಯ 14ನೆಯ ವಚನವನ್ನ ನಾವು ಓದಿಕೊಳ್ಳೋಣ. 2 ಪೂರ್ವಕಾಲ ವೃತ್ತಾಂತ 7ನೇ ಅಧ್ಯಾಯ 14ನೆಯ ವಚನ. ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು ತಮ್ಮನ್ನು ತಗ್ಗಿಸಿಕೊಂಡು ತಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ತಿರುಗಿಕೊಂಡು ನನ್ನನ್ನು ಪ್ರಾರ್ಥಿಸಿ ನನ್ನ ದರ್ಶನವನ್ನು ಬಯಸುವುದಾದರೆ ನಾನು ಪರಲೋಕದಿಂದ ಲಾಲಿಸಿ ಅವರ ಪಾಪಗಳನ್ನು ಕ್ಷಮಿಸಿ ಅವರ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸುವೆನು. ಇವತ್ತು ನಮ್ಮ ದೇಶದಲ್ಲಿ ದೇವರು ಆರೋಗ್ಯವನ್ನ ದಯಪಾಲಿಸಬೇಕಾದ್ರೆ, if God has to heal our land, ನಮ್ಮ ದೇಶದಲ್ಲಿ ಒಂದು ಅಭಿವೃದ್ಧಿಯನ್ನ, ಒಂದು ಆಶೀರ್ವಾದವನ್ನ, ಒಂದು ಸಮಾಧಾನವನ್ನ ದೇವರು ಕಟ್ಟಲೆ ಇಡಬೇಕಾದ್ರೆ ಖಂಡಿತವಾಗಿ ನಾವು ಮಾಡಬೇಕಾಗಿರೋದು ನಮ್ಮ ಪಾಪಗಳನ್ನ ಒಪ್ಪಿಕೊಂಡು ಅರಿಕೆ ಮಾಡಿ ನಾವು ಬಿಟ್ಟು ಬಿಡಬೇಕು. ಇವತ್ತು ಹೌದು, ನಾವು 79ನೇ ವರ್ಷದ ಸ್ವಾತಂತ್ರ್ಯವನ್ನು ಆಚರಿಸ್ತಾ ಇದ್ದೇವೆ. ಬ್ರಿಟಿಷರ ಒಂದು ದಾಸತ್ವದಿಂದ ನಾವು ಬಿಡುಗಡೆಯನ್ನು ಹೊಂದಿದವರಾಗಿದ್ದೇವೆ, ನಾವು ಒಂದು ಸ್ವಾತಂತ್ರ್ಯವನ್ನ ಹೊಂದಿದವರಾಗಿದ್ದೇವೆ. ಆದರೆ ಇವತ್ತು ಆತ್ಮಿಕವಾಗಿಯೂ ಸಹ ನಮ್ಮ ಜೀವಿತದಲ್ಲಿ ಪಾಪವೆಂಬ ದಾಸತ್ವದಿಂದ ಬಿಡುಗಡೆ ಹೊಂದಬೇಕಾಗಿರುವುದು ಇವತ್ತು ಎಷ್ಟೋ ಜನ ನಮ್ಮ ದೇಶದಲ್ಲಿ ಇದ್ದಾರೆ ಪ್ರಿಯರೇ. ಇವತ್ತು ನಾವು ಬ್ರಿಟಿಷರ ಒಂದು ದಾಸತ್ವದಿಂದ ನಾವು ಬಿಡುಗಡೆ ಹೊಂದಿದ್ದೇವೆ, ಆದರೆ ಆತ್ಮೀಕವಾಗಿ ಪಾಪವೆಂಬ ದಾಸತ್ವ, ನರಕವೆಂಬ ದಾಸತ್ವದಿಂದ ಇವತ್ತು ನಮ್ಮ ದೇಶದ ಜನರು ಬಿಡುಗಡೆ ಹೊಂದಬೇಕಾದ್ರೆ ಇವತ್ತು ಅನೇಕ ಬಂಧನಗಳಿಂದ, ಅನಾರೋಗ್ಯವೆಂಬ ಬಂಧನಗಳಿಂದ, ಇವತ್ತು ಆರ್ಥಿಕವಾದ ಸಮಸ್ಯೆ ಎಂಬ ಬಂಧನಗಳಿಂದ ಇವತ್ತು ಬಿಡುಗಡೆ ಹೊಂದಬೇಕಾದ್ರೆ ಇವತ್ತು ಕ್ರೈಸ್ತರಾದ ನಾನು ಮತ್ತು ನೀವೆಲ್ಲರೂ ಸಹ ಮಾಡಬೇಕಾದದ್ದು ಏನೆಂದ್ರೆ, ನಮ್ಮ ದೇಶದ ಒಂದು ಪಾಪದ ಕುರಿತು ಇರುವಂತ ಪಶ್ಚಾತ್ತಾಪದ ಒಂದು ಹೃದಯ, ದೇವರೇ ನನ್ನ ದೇಶವನ್ನ ಪಾಪದಿಂದ ಸಂರಕ್ಷಿಸಪ್ಪ, ಬಿಡುಗಡೆ ಮಾಡು, ಆತ್ಮಿಕವಾಗಿಯೂ ಸಹ ನಮಗೆ ಒಂದು ಬಿಡುಗಡೆ ಕೊಡು ಎಂಬುದಾಗಿ ಒಂದು ಪ್ರಾರ್ಥನೆ, ಒಂದು ಪಶ್ಚಾತ್ತಾಪದ ಹೃದಯ ನಮ್ಮ ದೇಶದ ಪರವಾಗಿ ನಾವೆಲ್ಲರೂ ಹೊಂದಿಕೊಳ್ಬೇಕಾಗಿದೆ. ಇವತ್ತು ನಾವು ಸಹ ಈ ವಚನ ಹೇಳುವ ಪ್ರಕಾರ ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳನ್ನು ತಮ್ಮನ್ನ ತಗ್ಗಿಸಿಕೊಳ್ಬೇಕು. ಇವತ್ತು ನಮ್ಮ ದೇಶದಲ್ಲಿ ಈ ಸ್ವಾತಂತ್ರ್ಯದ ಸಂತೋಷವನ್ನ ನಾವು ಸಹ ಅನುಭವಿಸ್ಬೇಕಾದ್ರೆ, ನಮ್ಮ ದೇಶವೆಲ್ಲ ಅನುಭವಿಸ್ಬೇಕಾದ್ರೆ ಮೊದಲನೇದಾಗಿ ನಾವು ಮಾಡಬೇಕಾದ ಕಾರ್ಯ, ನಮ್ಮನ್ನು ನಾವು ತಗ್ಗಿಸ್ಕೊಳ್ಬೇಕು. ಯಾವ ರೀತಿ ಯೇಸು ಸ್ವಾಮಿ ಆ ಪರಲೋಕವೆಂಬ ಆ ಒಂದು ಸ್ಥಾನವನ್ನ ಬಿಟ್ಟು ತಗ್ಗಿಸಿಕೊಂಡ್ರು, ಈ ಭೂಲೋಕಕ್ಕೆ ಬಂದು ಮಾನವನ ಪಾಪಕ್ಕಾಗಿ ತನ್ನನ್ನ ತಗ್ಗಿಸಿಕೊಂಡು, ಆತನು ದೇವರ ಮಗನಾಗಿದ್ದರೂ ಸಹ ಈ ಲೋಕಕ್ಕೆ ಬಂದು ಅವರು ತಗ್ಗಿಸಿಕೊಂಡು ನಮ್ಮ ಪಾಪಗಳಿಗಾಗಿ ಶಿಲುಬೆಯ ಮೇಲೆ ತನ್ನ ಪ್ರಾಣವನ್ನ ನೀಡಿದ್ರು. ಇವತ್ತು ಆ ಯೇಸುವಿನ ಮಕ್ಕಳಾದ ನಾವು ಸಹ ನಮ್ಮ ಭಾರತ ದೇಶದಲ್ಲಿರುವಂತ ಪ್ರತಿಯೊಂದು ಪ್ರಜೆಗಳಿಗೋಸ್ಕರ ನಾವು ಸಹ, ದೇವರೇ, ಆ ಪಾಪಗಳನ್ನ ಕ್ಷಮಿಸಪ್ಪ, ನನ್ನ ಜನರ ಪಾಪಗಳನ್ನ ಕ್ಷಮಿಸು ಎಂಬುದಾಗಿ ಅವರ ಪಾಪಗಳನ್ನ ನಾವು ನಮ್ಮ ಮೇಲೆ ತೆಗೆದುಕೊಂಡು ನಮ್ಮ ದೇಶದ ಜನರ ಪಾಪಗಳಿಗಾಗಿ ನಾವು ಪಶ್ಚಾತ್ತಾಪ ಪಡಬೇಕು. ಪ್ರಿಯರೇ, ನಾವು ನಮ್ಮನ್ನ ತಗ್ಗಿಸಿಕೊಂಡು ಪಶ್ಚಾತ್ತಾಪ ಪಡಬೇಕಾದ್ರೆ ಖಂಡಿತವಾಗಿ ಈ ಸ್ವಾತಂತ್ರ್ಯದ ಒಂದು ಸಂತೋಷವನ್ನ ನಮ್ಮ ಹೃದಯದಲ್ಲಿ ಸಹ, ನಮ್ಮ ಜನರ ಹೃದಯದಲ್ಲಿ ಅವರು ಹೊಂದಿಕೊಳ್ಳುವಂತೆ ಸಹಾಯ ಮಾಡುವಂಥದ್ದಾಗಿದೆ. ಎರಡನೇದಾಗಿ ನಾವು ಮಾಡಬೇಕಾಗಿರುವಂಥ ಕಾರ್ಯ, ನಮ್ಮ ಒಂದು ಕೆಟ್ಟ ನಡತೆಗಳನ್ನ ಬಿಟ್ಟು ಬಿಡುವಂಥದ್ದು. ಹೌದು ಪ್ರಿಯ ದೇವರ ಮಕ್ಕಳೇ, ಇವತ್ತು ಕ್ರೈಸ್ತರಾದ ನಾವು ಈ ಒಂದು ಸ್ವಾತಂತ್ರ್ಯದ ಸಂತೋಷವನ್ನು ಅನುಭವಿಸ್ಬೇಕಾದ್ರೆ, ನಮ್ಮ ದೇಶವಾಗಿ ನಾವು ಅನುಭವಿಸ್ಬೇಕಾದ್ರೆ ನಾವು ನಮ್ಮ ಕೆಟ್ಟ ನಡತೆಗಳನ್ನ ಬಿಟ್ಟು ಬಿಡಬೇಕು. ಇವತ್ತು ಎಷ್ಟೋ ಕಾರ್ಯಗಳು ನಮ್ಮ ದೇಶದಲ್ಲಿ ನಡೆಯುವಂಥದ್ದಾಗಿದೆ. ನಾವು ಸ್ವತಂತ್ರವನ್ನ ಹೊಂದಿಕೊಂಡಿದ್ದೇವೆ ಹೌದು, ಆದರೆ ನಮ್ಮ ಕೆಟ್ಟ ನಡತೆಯಿಂದಲೂ ಸಹ ಒಂದು ಬಿಡುಗಡೆಯನ್ನ ನಮ್ಮ ದೇಶ ಹೊಂದಿಕೊಳ್ಬೇಕಾಗಿದೆ. ಇವತ್ತು ನಾವು ನಮ್ಮನ್ನು ಒಪ್ಪಿಸ್ಕೊಳ್ಬೇಕು. ದೇವರೇ, ನಮ್ಮಲ್ಲಿರುವಂತ ಕೆಟ್ಟ ನಡತೆಯನ್ನ ನಾವು ಬಿಟ್ಟು ಬಿಡೋದಕ್ಕೆ ನಮಗೆ ಸಹಾಯ ಮಾಡು. ಆ ಕೆಟ್ಟ ನಡತೆಯನ್ನ ಬಿಟ್ಟು ಬಿಡ್ಲಿಕ್ಕೆ ಯಾರು ಸಹಾಯ ಮಾಡ್ತಾರೆ? ಪರಿಶುದ್ಧವಾದ ಯೇಸುವಿನ ರಕ್ತವು ನಮ್ಮ ಕೆಟ್ಟ ನಡತೆಗಳನ್ನ ಬಿಟ್ಟು ಬಿಟ್ಟು ಪರಿಶುದ್ಧವಾಗಿ ಜೀವಿಸ್ಲಿಕ್ಕೆ ನಮಗೆ ಸಹಾಯ ಮಾಡುವಂಥದ್ದಾಗಿದೆ. ಆ ಯೇಸು ಸ್ವಾಮಿ ನಮ್ಮ ಜೀವಿತದೊಳಗೆ ಬಂದಾಗ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಸತ್ಯವನ್ನು ಅರಿಯುವಿರಿ, ಆಗ ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುವುದು. ಇವತ್ತು ಸತ್ಯವಾಗಿರುವಂತ ಯೇಸುವನ್ನ ನಾವು ಸ್ವೀಕರಿಸಿಕೊಂಡಿದ್ದೇವೆ. ಆದ್ರೆ ನಮ್ಮ ದೇಶದಲ್ಲಿ ಎಷ್ಟೋ ಜನರು ಇನ್ನೂ ಅಸತ್ಯದಲ್ಲಿ, ಅನ್ಯಾಯದಲ್ಲಿದ್ದಾರೆ. ಅವ್ರು ಕೆಟ್ಟ ನಡತೆಯನ್ನ ಬಿಡಬೇಕಾದ್ರೆ ನಾವು ಮೊದಲನೇದಾಗಿ ತೀರ್ಮಾನ ಮಾಡಬೇಕು, ನಮ್ಮ ಕೆಟ್ಟ ನಡತೆಯನ್ನ ಬಿಟ್ಟು ಬಿಟ್ಟು ನಾವು ನಡೆಯುವುದಕ್ಕೆ ಯೇಸುವಿನ ಸಹಾಯವನ್ನ ಪ್ರತಿದಿನ ಹೊಂದಿಕೊಂಡು ನಾವು ಸಹ ಕೆಟ್ಟ ನಡತೆಯಲ್ಲಿರುವಂಥ, ನಮ್ಮ ದೇಶದಲ್ಲಿರುವಂಥ ಎಲ್ಲ ಅನ್ಯಾಯವಾದ ಕಾರ್ಯಗಳನ್ನ ನಮ್ಮ ಮೇಲೆ ಹೊತ್ತುಕೊಂಡವರಾಗಿ, ದೇವರೇ, ಈ ಕೆಟ್ಟ ನಡತೆಯನ್ನ ಬಿಟ್ಟು ಬಿಡ್ಲಿಕ್ಕೆ ನನ್ನ ಜನರಿಗೆ ಸಹಾಯ ಮಾಡು ಎಂಬುದಾಗಿ ಹೇಳುವಾಗ ಆ ನಿಜವಾದ ಸ್ವಾತಂತ್ರ್ಯದ ಸಂತೋಷವನ್ನ ನಾವು ಹೃದಯದಲ್ಲಿ ಸಹ ಅನುಭವಿಸ್ಲಿಕ್ಕೆ ಸಹಾಯ ಮಾಡುವಂಥದ್ದಾಗಿದೆ. ಮೂರನೆಯದಾಗಿ ಮತ್ತು ಕಡೆಯದಾಗಿ ನಾವು ಮಾಡಬೇಕಾಗಿರೋದು, ನನ್ನನ್ನು ಪ್ರಾರ್ಥಿಸಿ ನನ್ನ ದರ್ಶನವನ್ನ ಬಯಸುವುದಾದರೆ ಎಂಬುದಾಗಿ ವಚನದಲ್ಲಿ ಬರೆಯಲ್ಪಟ್ಟಿದೆ. ನಾವು ಪ್ರಾರ್ಥನೆ ಮಾಡಬೇಕು. ಹೌದು, ಇವತ್ತು ನಮ್ಮ ದೇಶದಲ್ಲಿ ಎಲ್ಲ ಜನರು ಸಹ ಈ ಒಂದು ಸ್ವಾತಂತ್ರ್ಯದ ಬಿಡುಗಡೆಯನ್ನ ನಾವು ಹೃದಯದಲ್ಲಿಯೂ ಸಹ ಅನುಭವಿಸ್ಬೇಕಾದ್ರೆ ನಾವು ಪ್ರಾರ್ಥನೆ ಮಾಡಬೇಕು. ನಾವೆಲ್ಲರೂ ಕ್ರೈಸ್ತರಾಗಿ ನಮ್ಮ ದೇಶದ ಕ್ಷೇಮಕ್ಕಾಗಿ ನಾವು ಪ್ರಾರ್ಥಿಸಬೇಕು, ನಮ್ಮ ದೇಶದ ಆಶೀರ್ವಾದಕ್ಕಾಗಿ ನಾವು ಪ್ರಾರ್ಥಿಸಬೇಕು, ನಮ್ಮ ದೇಶದ ಅಧಿಕಾರಿಗಳಿಗಾಗಿ ಪ್ರಾರ್ಥಿಸಬೇಕು. ದೇವರೇ, ನಮ್ಮ ದೇಶದಲ್ಲಿ ಒಂದು ಆರೋಗ್ಯವನ್ನ ದಯಪಾಲಿಸಪ್ಪ. ಆತ್ಮಿಕವಾದ ಆರೋಗ್ಯ, ಇವತ್ತು ಆರ್ಥಿಕವಾದ ಆರೋಗ್ಯ, ದೈಹಿಕವಾದ ಆರೋಗ್ಯ, ಮಾನಸಿಕವಾದ ಆರೋಗ್ಯ, ಎಲ್ಲಾ ರೀತಿಯಲ್ಲಿಯೂ ನೀನು ನಮ್ಮ ದೇಶದ ಜನರಿಗೆ ಆರೋಗ್ಯ ದಯಪಾಲಿಸು ಎಂಬುದಾಗಿ, ನಮ್ಮ ದೇಶಕ್ಕೆ, ನಮ್ಮ ಭೂಮಿಗೆ, ನಾವಿರುವಂತ ನಮ್ಮ ಭಾರತ ದೇಶಕ್ಕೆ ಆರೋಗ್ಯವನ್ನ ದಯಪಾಲಿಸು ಎಂಬುದಾಗಿ ಕೇಳುವಾಗ, ಪ್ರಾರ್ಥಿಸುವಾಗ, ಯೇಸುವಿನ ಮುಖವನ್ನ ನಾವು ಬಯಸುವಾಗ, ಆತನನ್ನ ದರ್ಶಿಸಿ ಬಯಸುವಾಗ ಖಂಡಿತವಾಗಿ ನಮ್ಮ ದೇಶಕ್ಕೆ ಒಂದು ಕ್ಷೇಮ ಆದ್ರೆ ಅದು ನಮ್ಮ ಕ್ಷೇಮ. ಹೀಗಾಗಿ ನಮ್ಮ ದೇಶಕ್ಕಾಗಿ ಪ್ರಾರ್ಥಿಸುವಂಥದ್ದು ನಮ್ಮ ಕರ್ತವ್ಯ. ಈ ಮೂರು ಕಾರ್ಯಗಳನ್ನ ನಾವು ಮಾಡುವಾಗ ಖಂಡಿತವಾಗಿ ನಮ್ಮ ದೇಶಕ್ಕೆ ಒದಗಿದಂತ ಈ ಸ್ವಾತಂತ್ರ್ಯ, ಇವತ್ತು 79ನೇ ಸ್ವಾತಂತ್ರ್ಯವನ್ನ ನಾವು ಆಚರಿಸ್ಬೇಕಾದ್ರೆ ನಮ್ಮ ಹೃದಯದಲ್ಲಿಯೂ ಸಹ ಆ ಒಂದು ಸ್ವಾತಂತ್ರ್ಯದ ಸಂತೋಷವನ್ನ ನಾವು ಮಾತ್ರ ಅಲ್ಲ, ನಮ್ಮ ದೇಶದಲ್ಲಿರುವಂತಹ ಪ್ರತಿಯೊಂದು ಮಕ್ಕಳು, ಪ್ರತಿಯೊಂದು ಯೌವನಸ್ಥರು, ಪ್ರತಿಯೊಂದು ಹಿರಿಯರು ಸಹ, ಎಲ್ಲಾ ಜನರು ಸಹ ಅನುಭವಿಸುವುದಕ್ಕೆ ನಮ್ಮನ್ನ ಕರ್ತನು ಉಪಯೋಗಿಸುವಂತವರಾಗಿದ್ದಾರೆ. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಮ್ಮ ದೇಶದಲ್ಲಿ ನಾವು ನೋಡುವಾಗ ಆರ್ಥಿಕವಾದ ಒಂದು ಸಮಸ್ಯೆಯಿಂದ ಅನೇಕ ಕುಟುಂಬಗಳು ಒಡೆದಂತಾಗಿದೆ, ಅನೇಕ ಡಿವಿಷನ್ಸ್ ಕುಟುಂಬಗಳಲ್ಲಿ ಇರುವಂತದ್ದಾಗಿದೆ, ಅನೇಕ ಯವನಸ್ಥರು ತಮ್ಮ ಭವಿಷ್ಯದ ಕುರಿತು ಚಿಂತಿಸುವವರಾಗಿದ್ದಾರೆ, ಅನೇಕ ಬಿಸ್ನೆಸ್ಗಳಲ್ಲಿ ಆಶೀರ್ವಾದ ಇಲ್ಲ. ನಾವು ಸಮುದಾಯವಾಗಿ ಅನೇಕ ಡಿವಿಷನ್ಸ್ಗಳು, ಅನೇಕ ವಿಭಜನೆಗಳು ಆಗಿದೆ. ಆದರೆ ನಾವು ಈ ಮೂರು ಕಾರ್ಯಗಳನ್ನ ಮಾಡುವಾಗ ಖಂಡಿತವಾಗಿ ಈ ಕಾರ್ಯಗಳಲ್ಲಿ ದೇವರ ಆಶೀರ್ವಾದ ಎರಗಿ ಬರುವಂತದ್ದಾಗಿದೆ. ಮತ್ತು ಸಹ ಈ ಮೂರು ಕಾರ್ಯಗಳನ್ನ ಈ ವಾಕ್ಯದ ಪ್ರಕಾರ 2 ಪೂರ್ವಕಾಲ ವೃತ್ತಾಂತ 7:14 ವಚನದ ಪ್ರಕಾರ ನಾವು ಮಾಡುವಾಗ ದೇವರು ಒಂದು ಆಶೀರ್ವಾದವನ್ನ ಇವತ್ತು ನಮಗೆ ಕೊಡುವಂತವರಾಗಿದ್ದಾರೆ. ಅದು ಯೋವೇಲನ ಪ್ರವಾದನೆ ಗ್ರಂಥ 2:21 ವಚನದಲ್ಲಿ ನಾವು ನೋಡುವಾಗ, ಭೂಮಿಯೇ ಹೆದರಬೇಡ, ಹರ್ಷಿಸು, ಉಲ್ಲಾಸಿಸು, ಯೆಹೋವನು ಮಹತ್ಕಾರ್ಯಗಳನ್ನು ಮಾಡುವನು. ಇವತ್ತು ದೇವರು ಹೇಳ್ತಾ ಇದ್ದಾರೆ, ಭಾರತವೇ ಹೆದರಬೇಡ, ಭಾರತದ ಪ್ರತಿಯೊಂದು ಕ್ರೈಸ್ತರೇ ಹೆದರಬೇಡ, ಭಾರತದ ಪ್ರತಿಯೊಂದು ಪ್ರಜೆಗಳೇ ಹೆದರಬೇಡ್ರಿ ಎಂಬುದಾಗಿ. ಹರ್ಷಿಸ್ರಿ, ಉಲ್ಲಾಸಿಸ್ರಿ, ಯಾಕಂದ್ರೆ ಯೆಹೋವನು ಮಹತ್ಕಾರ್ಯಗಳನ್ನ ಮಾಡುವನು. ಯಾವಾಗ ನಾವು ಈ ಮೂರು ಕಾರ್ಯಗಳನ್ನ, ನಮ್ಮ ಪಾಪಗಳನ್ನ ಅರಿಕೆ ಮಾಡಿ, ನಮ್ಮ ಕೆಟ್ಟ ನಡತೆಯನ್ನ ಬಿಟ್ಟು ಬಿಟ್ಟು ನಾವು ಕರ್ತನನ್ನ ಪ್ರಾರ್ಥಿಸಿ ಅವರ ದರ್ಶನವನ್ನ ಬಯಸ್ತೇವೋ, ಆಗ ದೇವ್ರು ಹೇಳ್ತಾ ಇದ್ದಾರೆ, ಹೆದರಬೇಡ್ರಿ. ಇವತ್ತು ಸನ್ನಿವೇಶ ಏನೇ ಇರ್ಬೋದು ನಮ್ಮ ದೇಶದಲ್ಲಿ, ಯಾವ ರೀತಿಯಾದಂಥ ಒತ್ತಡಗಳು ನಮ್ಮ ದೇಶದಲ್ಲಿ ಇರ್ಬೋದು, ಆದ್ರೆ ದೇವ್ರು ಹೇಳ್ತಾ ಇದ್ದಾರೆ, ಹೆದರಬೇಡ್ರಿ. ಖಂಡಿತವಾಗಿ ಮಹತ್ ಕಾರ್ಯಗಳನ್ನ ನಿಮ್ಮ ಜೀವಿತಗಳಲ್ಲಿ ಮಾಡುವುದರ ಮುಖಾಂತರವಾಗಿ ನೀವು ಸಹ ನಮ್ಮ ದೇಶಕ್ಕೆ ಒಂದು ಆಶೀರ್ವಾದವಾಗಿರುವಿರಿ. ನಿಮ್ಮ ಮುಖಾಂತರ ನೀವು ಎಲ್ಲೆಲ್ಲಿ ಹೋಗ್ತೀವೋ ನಮ್ಮೊಬ್ಬೊಬ್ಬರ ಮುಖಾಂತರ ದೇವರು ನಮ್ಮ ದೇಶಕ್ಕೆ ಒಂದು ಸಮಾಧಾನವನ್ನ, ಒಂದು ಅಭಿವೃದ್ಧಿಯನ್ನ, ಒಂದು ಹರ್ಷವನ್ನ, ಉಲ್ಲಾಸವನ್ನ ದಯಪಾಲಿಸುವವರಾಗಿದ್ದಾರೆ. ಪ್ರಾರ್ಥಿಸೋಣವಾ?
ಪ್ರೀತಿಯುಳ್ಳ ಯೇಸುವೆ ದೇವರೇ, ಇವತ್ತು ನಮ್ಮ ದೇಶದಲ್ಲಿ ಕರ್ತನೆ ಅಪ್ಪ, ನಾವು ಎಲ್ಲೆಲ್ಲೂ ಸ್ವಾತಂತ್ರ್ಯ ನಾವು ಆಚರಿಸುವಾಗ ದೇವರೇ, ನಮ್ಮ ದೇಶದಲ್ಲಿ ದೇವರೇ ಸ್ವಾಮಿ ಒಂದು ಆತ್ಮಿಕವಾದ ಹೃದಯದಲ್ಲಿಯೂ ಈ ಸ್ವಾತಂತ್ರ್ಯದ ಒಂದು ಆಶೀರ್ವಾದವನ್ನ ಕರ್ತನೆ ನಮ್ಮ ದೇಶದ ಒಬ್ಬೊಬ್ಬರು ಅನುಭವಿಸುವುದಕ್ಕೆ ಸ್ವಾಮಿ ನೀವು ಸಹಾಯ ಮಾಡ್ರಿ ಅಪ್ಪ. ಅಪ್ಪ, ಪಾಪಗಳಿಂದ ಬಿಡುಗಡೆ, ಕೆಟ್ಟ ನಡತೆಯಿಂದ ಬಿಡುಗಡೆ ಸ್ವಾಮಿ, ನಮ್ಮ ದೇಶದಲ್ಲಿ ಸ್ವಾಮಿ ಒಂದು ಆರೋಗ್ಯವನ್ನ ಸ್ವಾಮಿ ದಯಪಾಲಿಸುವುದಕ್ಕೆ ನೀವೊಬ್ಬರೇ ಶಕ್ತನಾಗಿದ್ದೀರಾ. ಇವತ್ತು ನಮ್ಗೆ ನೀವು ವಾಗ್ದಾನವನ್ನ ಕೊಟ್ಟಿದ್ದೀರಾ, ಹೆದರಬೇಡ್ರಿ, ಹರ್ಷಿಸ್ರಿ, ಉಲ್ಲಾಸಿಸ್ರಿ ಎಂಬುದಾಗಿ ರಾಜ. ಇವತ್ತು ನಾವು ಹರ್ಷ ಉಲ್ಲಾಸಗಳಿಂದ ನಮ್ಮ ದೇಶದ ಸ್ವಾತಂತ್ರ್ಯವನ್ನು ಆಚರಿಸಬೇಕಾದ್ರೆ ಒಂದೊಂದು ಪ್ರಜೆಗಳು ಸಹ ರಾಜ ತಾವು ಅಪ್ಪ ಹೃದಯದಲ್ಲಿಯೂ ಸಹ ಈ ಸ್ವಾತಂತ್ರ್ಯದ ಒಂದು ಆನಂದವನ್ನ ಅನುಭವಿಸುವಂತೆ ರಾಜ, ಒಂದು ಬಿಡುಗಡೆ, ಒಂದು ಆರೋಗ್ಯ, ಒಂದು ಆಶೀರ್ವಾದ ನಮ್ಮ ದೇಶದಲ್ಲಿ ಕರ್ತನೆ ದೇವರೇ ನೀವು ದಯಪಾಲಿಸಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ವೀಕ್ಷಿಸುತ್ತಾ ಇರುವಂತ ಒಂದೊಂದು ದೇವ ಮಕ್ಕಳನ್ನು ಸಹ ರಾಜ ನಮ್ಮ ದೇಶದ ಜನರಿಗೋಸ್ಕರ ಪ್ರಾರ್ಥಿಸುವಂತ ಒಂದು ಹೃದಯ, ಒಂದು ಅಪ್ಪ ಭಾರವನ್ನ ರಾಜ ಮತ್ತಷ್ಟು ಹೆಚ್ಚಿಸಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ನಮ್ಮ ದೇಶವನ್ನ ನೀವು ಆಶೀರ್ವದಿಸಿ ಇನ್ನು ಬರುವಂತ ದಿನಗಳಲ್ಲಿ ಇನ್ನೂ ಮುಂದುವರಿಸ್ತೀರಾ ಅಪ್ಪ. ಆ ರೀತಿ ನೀವು ಮಾಡೋದಕ್ಕಾಗಿ ಸ್ತೋತ್ರ ರಾಜ, ಎಲ್ಲರನ್ನ ರಕ್ಷಿಸೋದಕ್ಕಾಗಿ ಸ್ತೋತ್ರ. ಎಲ್ಲ ನಿಮ್ಮ ಹಸ್ತಕ್ಕೆ ಒಪ್ಪಿಸಿಕೊಡುತ್ತಾ ನಜರೇತಿನ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನು ತಾನೇ ನಿಮ್ಮೊಬ್ಬೊಬ್ಬರನ್ನು ಆಶೀರ್ವದಿಸಲಿ. ಸ್ವರ್ಗದ ಆನಂದ ನಿಮ್ಮನ್ನು ನಮ್ಮ ದೇಶವನ್ನ ಅದು ತುಂಬಿ ತುಳುಕಲಿ ಎಂಬುದಾಗಿ ಆಶೀರ್ವದಿಸ್ತಾ ಯೇಸುವಿನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೆನಾ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.